ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ಸೆವೆನ್ ಪಾಯಿಂಟ್ ಏಯ್ಟ್ ಪ್ರೆಷರ್ ಅಲ್ಲಿವರೆಗಾಗಿತ್ತು. See next page number eighty eight ನೋಡಿ, ಸೆವೆನ್ ಪಾಯಿಂಟ್ ನೈನ್ ಅಂದರೆ ಪ್ರೆಷರ್ ಯಾವ ರೀತಿ ಸಾಲಿಡಲ್ಲಿ ಒತ್ತಡವನ್ನು ಹಾಕತ್ತೆ ಅಲ್ಲಿವರೆಗಾಗಿತ್ತು. ಇದು ಲಿಕ್ವಿಡ್ ಮತ್ತು ಗ್ಯಾಸಲ್ಲಿ, ದ್ರವ ರೂಪ ಮತ್ತು ಅನಿಲ ರೂಪದಲ್ಲಿ ಒತ್ತಡ ಪ್ರೆಷರ್ ಅನ್ನೋದು ಹೇಗೆ ವರ್ತಿಸುತ್ತೆ ಅಂತೇಳಿ. ಅಂದರೆ ದ್ರವ ಮತ್ತು ಅನಿಲಗಳಿಂದ ಒತ್ತಡ ಹೇಗೆ ಉಂಟಾಗುತ್ತೆ, ಅವುಗಳ ಮೇಲೆ ಒತ್ತಡ ಹೇಗೆ ಪ್ರಭಾವ ಬೀರುತ್ತೆ ಅಂತೇಳಿ. ಆ್ಯಕ್ಟಿವಿಟಿ ಸೆವೆನ್ ಪಾಯಿಂಟ್ ಏಯ್ಟ್ ನೋಡಿ, ಅದಕ್ಕೊಂದು ಎಕ್ಸಾಂಪಲ್ನ ಕೊಟ್ಟಿದ್ದಾರೆ. Take a transparent glass tube or a plastic pipe. The length of the pipe and tube should be about twenty five centimeter and its diameter should be five to seven point centimeter. ಒಂದು ಗಾಜಿನ ಕೊಳವೆ ಇಲ್ಲಿ ಚಿತ್ರದಲ್ಲಿ ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಅಥವಾ ಪ್ಲಾಸ್ಟಿಕ್ ಕೊಳವೆ, ಈ ಎರಡರಲ್ಲಿ ಒಂದನ್ನು ತಗೊಳ್ಳಿ. ಇಲ್ಲಿ ಚಿತ್ರದಲ್ಲಿ ಇದೆಯಲ್ಲ ಈ ರೀತಿದು. ಅದು ಒಂದೇನು ಪೈಪ್ ಲೆಂತ್ ಉದ್ದ ಎಷ್ಟಿರಬೇಕು, ಇಪ್ಪತ್ತೈದು ಸೆಂಟಿಮೀಟರ್ ಇರಬೇಕು. ಮತ್ತು ಅದ್ರ ಡಯಾಮೀಟರ್ ಅಗಲ ಐದರಿಂದ ಏಳು ಪಾಯಿಂಟ್ ಐದು ಸೆಂಟಿಮೀಟರ್ ಅಷ್ಟು ಅಗಲ ಇರಲಿ ಅಂತಿದ್ದಾರೆ. Also take a piece of thin sheet of good quality rubber. ಅದೇ ರೀತಿ ಒಳ್ಳೆ ಕ್ವಾಲಿಟಿ ಇರ್ತಕ್ಕಂತಹ ಒಂದು ರಬ್ಬರ್ ಶೀಟನ್ನು ತಗೊಳ್ಳಿ. ಎ ರಬ್ಬರ್ ಬಲೂನ್ ಅಥವಾ ರಬ್ಬರ್ ಶೀಟು ಅಥವಾ ರಬ್ಬರ್ ಬಲೂನನ್ನು ತಗೊಳ್ಳಿ. Stretch the rubber sheet tightly over one end of the pipe. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಈ ಒಂದು ಗಾಜಿನ ಕೊಳವೆ ಅಥವಾ ಪ್ಲಾಸ್ಟಿಕ್ ಕೊಳವೆಯ ಒಂದು ತಳಭಾಗಕ್ಕೋ ಅಥವಾ ಮೇಲ್ಭಾಗಕ್ಕೋ ಒಂದು ಕಡೆ ಈ ರಬ್ಬರ್ ಬಲೂನನ್ನು ಅಥವಾ ಶೀಟನ್ನು ಕಟ್ಟಬೇಕು ಅದರ ಬಾಯಿಗೆ. Stretch the rubber sheet tightly over one end of the pipe. Hold the pipe at the middle. ಹಾಗೆ ಆ ಪೈಪ್, ಆ ಕೊಳವೆಯನ್ನು ಮಧ್ಯಭಾಗದಲ್ಲಿ ಗಟ್ಟಿಯಾಗಿ ಹಿಡ್ಕೋಬೇಕು. Keeping in keeping it in a vertical position. Vertical position ಅಂದರೆ ಈ ಥರ ಉದ್ದುದ್ದವಾಗಿ ಉದ್ದವಾಗಿ ಈ ಕೊಳವೆಯನ್ನು ನೇರವಾಗಿ ಇಟ್ಕೊಂಡು ಮ ಕೊಳವೆಯ ಮಧ್ಯಭಾಗ ಮಿಡಲಲ್ಲಿ ಹೋಲ್ಡ್ ಮಾಡಿ ಇಟ್ಕೋಬೇಕು ಕೈನಲ್ಲಿ, ಅದನ್ನು ಹಿಡಿದಿಟ್ಕೊಳ್ಳಿ. Note does ask one of your friends to pour some water in the pipe. ಈ ಪೈಪ್, ಈ ಕೊಳವೆ ಒಳಗೆ ಸ್ವಲ್ಪ ನೀರನ್ನು ಹಾಕುವಂತೆ ನಿಮ್ಮ ಸ್ನೇಹಿತರಿಗೆ ಅಥವಾ ಯಾರಿಗಾದ್ರೂ ಹೇಳಬೇಕು. ಈ ಕೊಳವೆಗೆ ಸ್ವಲ್ಪ ಇಲ್ಲಿ ನೀರು ಹಾಕಿದ್ದಾರೆ ನೋಡಿ ಈ ರೀತಿ. Does the rubber sheet bulge out? Observe ಮಾಡಬೇಕು. ನೀರು ಹಾಕಿದ್ಮೇಲೆ ಏನು ಕೆಳಗೆ ಕಟ್ಟಿರ್ತಕ್ಕಂತಹ ರಬ್ಬರ್ ಶೀಟ್ ಇದೆಯಲ್ಲ ಅಥವಾ ರಬ್ಬರ್ ಬಲೂನು ಬಲ್ಜ್ ಆಗುತ್ತಾ, ಅಂದರೆ ಉಬ್ಬಿಕೊಳ್ಳುತ್ತಾ ಅಥವಾ ಊದ್ಕೊಳ್ಳುತ್ತಾ ನೀರು ಹಾಕಿದ್ಮೇಲೆ ಅಂತೇಳಿ ಅದನ್ನು ಗಮನಿಸಬೇಕು ನೀವು. Note also the height of the water column in the pipe. Pour some water, some more water. Observe again the bulge in the rubber sheet and the height of the water column in the pipe.
ನೋಡಿ, ಇದು ಸ್ವಲ್ಪ ವಾಟರ್ ಹಾಕಿದ್ಮೇಲೆ ಇನ್ನೂ ಒಂದು ಸ್ವಲ್ಪ ಇದಕ್ಕೆ ವಾಟರ್ನ ಆ್ಯಡ್ ಮಾಡ್ತಾ ಹೋಗ್ಬೇಕು. ರೈಟ್ ಸೈಡಲ್ಲಿ ಚಿತ್ರದಲ್ಲಿ ಕೊಟ್ಟಿದ್ದಾರೆ ನೋಡಿ. ಆವಾಗ ಇನ್ನು ಮತ್ತಷ್ಟು ನೀರನ್ನು ಈ ಕೊಳವೆಯೊಳಗೆ ಹಾಕ್ತಾ ಇದ್ದಾಗೆ ಕೆಳಗಡೆ ಕಟ್ಟಿರ್ತಕ್ಕಂತಹ ಈ ರಬ್ಬರ್ ಶೀಟ್ ಅಥವಾ ರಬ್ಬರ್ ಬಲೂನನ್ನು ಅಬ್ಸರ್ವ್ ಮಾಡಬೇಕು. ಅದು ಇನ್ನೂ ಬಲ್ಜ್ ಆಗುತ್ತಾ, ಇನ್ನೂ ಊದ್ಕೊಳ್ಳುತ್ತಾ ಅಥವಾ ಉಬ್ಬಿಕೊಳ್ಳುತ್ತಾ ಅದನ್ನು ಗಮನಿಸಬೇಕು. ಇದೇ ರೀತಿ repeat this process a few more times. Can you see any relationship between the amount of bulge in the rubber sheet and the height of the water column in the pipe? ಅಂದರೆ ಇಲ್ಲಿ ಏನು ಹೇಳ್ತಿದ್ದಾರೆ, ಈ ಒಂದು ಕೊಳವೆಗೂ ಅದರೊಳಗಾಗ್ತಕ್ಕಂತಹ ನೀರು ನೀರಿಗೂ ಮತ್ತು ಈ ರಬ್ಬರ್ ಶೀಟ್, ಈ ರಬ್ಬರ್ ಬಲೂನ್ ಉಬ್ಬಿಕೊಳ್ಳೋದಕ್ಕೂ ಏನಾದರೂ ಸಂಬಂಧ ಇದೆಯಾ? ನೀವು ಇದರೊಳಗೆ ನೀರು ಹೆಚ್ಚು ಹಾಕ್ತಾ ಹಾಕ್ತಾ ಆ್ಯಡ್ ಮಾಡ್ತಾ ಇದೇ ರೀತಿ one mo more time more time ಸ್ವಲ್ಪ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತಾ ಇದ್ದಾಗೆ ಕೊಳವೆ ಒಳಗೆ ಈ ಬಲೂನನ್ನ ಗಾತ್ರ, ಕೆಳಗೆ ಕಟ್ಟಿರ್ತಕ್ಕಂಥ ರಬ್ಬರ್ ಬಲೂನ್ನ ಗಾತ್ರ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾದರೆ ಏನು ಸಂಬಂಧ ಇದೆ ಇಲ್ಲಿ ಕೊಳವೆಯೊಳಗೆ ಆಗ್ತಕ್ಕಂಥ ನೀರಿಗೂ ಈ ರಬ್ಬರು ಉಬ್ಬಿಕೊಳ್ಳುವುದಕ್ಕೂ ಏನು ಸಂಬಂಧ ಅಂತೇಳಿ ಕೇಳ್ತಿದ್ದಾರೆ. ಏನು ಅಂತ ಗೊತ್ತಾಗ್ತಿದ್ಯಾ? ಅಂದರೆ ನೀರು ಯಾವ ರೀತಿ ಒತ್ತಡವನ್ನು ಉಂಟು ಮಾಡುತ್ತೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್. ಇಲ್ಲಿ ನೀವು ಹೆಚ್ಚೆಚ್ಚು ನೀರನ್ನು ಈ ಕೊಳವೆಯೊಳಗೆ ಹಾಕ್ತಾ ಹೋದಾಗೆ ಅದು ಇದ್ರ ಮೇಲೆ ಒತ್ತಡವನ್ನು ಹಾಕುತ್ತೆ. ಇಲ್ಲಿ ಕೆಳಭಾಗದಲ್ಲಿ ಈ ಒತ್ತಡ ಹಾಕಿದಾಗೆ ಈ ರಬ್ಬರ್ ಬಲೂನ್ ಏನಾಗ್ತಾ ಇರುತ್ತೆ, ಉಬ್ಬಿಕೊಳ್ತಾ ಹೋಗುತ್ತೆ. ಈ ಚಿತ್ರದಲ್ಲೂ ಈ ಚಿತ್ರದಲ್ಲೂ ಅಬ್ಸರ್ವ್ ಮಾಡಿ. ಇಲ್ಲಿ ಸ್ವಲ್ಪ ನೀರಿದೆ, ಈ ರಬ್ಬರ್ ಬಲೂನ್ ಏನಾಗಿದೆ, ಸ್ವಲ್ಪ ಬಲ್ಜ್ ಆಗಿದೆ, ಉಬ್ಕೊಂಡಿದೆ. ನೀರು ಅಧಿಕವಾದಷ್ಟು ಏನಾಗುತ್ತೆ, ಕೊಳವೆಯೊಳಗೆ ಈ ರಬ್ಬರ್ ಬಲೂನ್ ಏನು ಇನ್ನೂ ಹೆಚ್ಚು ಹಿಗ್ಗುತ್ತಾ ಹೋಗುತ್ತೆ, ಉಬ್ಬಿಕೊಳ್ತಾ ಹೋಗುತ್ತೆ. ಅಂದರೆ ದ್ರವವೂ ಕೂಡ ಒತ್ತಡವನ್ನು ಉಂಟು ಮಾಡುತ್ತೆ. ಹೇಗೆ? ಇದರ ಒಳಗೊಳಗಳಲ್ಲಿ ಈ surface of the surfacing wall of the inside pipe. See, pressure exerted by a water at the bottom of the container depends on the height of its column. ಅಂದರೆ ಪಾತ್ರೆಯ ತಳಭಾಗದಲ್ಲಿ ನೀರಿನಿಂದ ಉಂಟಾಗ್ತುವಂಥ ಒತ್ತಡ ಏನಾಗಿರುತ್ತೆ, ಅದರ ಎತ್ತರವನ್ನು ಅವಲಂಬಿಸಿರುತ್ತೆ. ಹೈಟ್ ಅಂದರೆ ಇದರ ಉದ್ದ, ಹೈಟ್ ಹೆಚ್ಚಾದಷ್ಟು ನೀರಿನ ಪ್ರಮಾಣ ಜಾಸ್ತಿ ಆದಷ್ಟು ಏನಾಗುತ್ತೆ, ಇದರ ಪಾತ್ರೆ ಮೇಲೆ ಬೀಳ್ತಕ್ಕಂಥ ಒತ್ತಡ ಏನಾಗಿರುತ್ತೆ, ಹೆಚ್ಚಾಗ್ತಾ ಹೋಗುತ್ತೆ. ಅಂದರೆ ಇದರ ಹೈಟ್, ಎತ್ತರ ಮತ್ತು ಎತ್ತರವು ಏನು ಒತ್ತಡ ಹೇಗುಂಟಾಗುತ್ತೆ ಅನ್ನೋದನ್ನು, ಒತ್ತಡ ಉಂಟಾಗೋದು ಅದರ ಹೈಟನ್ನು ಅವಲಂಬಿಸಿರುತ್ತೆ, ಎತ್ತರವನ್ನು ಸಹ ಒಳಗೊಂಡಿರುತ್ತೆ ಅದ್ರ ಮೇಲೆ ಬೀಳ್ತಕ್ಕಂಥ ಒತ್ತಡ ಅಂತೇಳಿ. ಬರೀ ಈಗ ಸ್ವಲ್ಪ ವಸ್ತುವಿನ ಆಕಾರ ಮತ್ತು ಅದರ ಸೈಜು, ಅದರ ಉದ್ದ ಹೆಚ್ಚಾದಷ್ಟು ಅದು ಹೆಚ್ಚು ಭಾರವಾಗೇ ಇರುತ್ತೆ ಅಲ್ವಾ, ಒತ್ತಡವನ್ನು ಉಂಟು ಮಾಡುತ್ತೆ. ಅದು ಚಿಕ್ಕದಾಗಿದ್ದಷ್ಟು ಅದರ ತ ತೂಕ ಕಡಿಮೆನೂ ಇರುತ್ತೆ, ಅದರ ಮೇಲೆ ಅದನ್ನು ಯಾವುದಾದ್ರೂ ವಸ್ತುವಿನ ಮೇಲೆ ಇಟ್ಟರೆ ಅದರ ಒತ್ತಡನೂ ಕಡಿಮೆಯೇ ಇರುತ್ತೆ. ಅದು ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ಕಾಮನ್ ಥಿಂಗ್. ಇಲ್ಲಿ ಈ ಕೊಳವೆಲೇನೋ ಅದರ ಹೈಟ್, ಇದ್ರ ಮೇ ಈ ಬಲೂನ್ ಮೇಲೆ ಬೀಳ್ತಕ್ಕಂತಹ ಬೀಳ್ತಿರ್ತಕ್ಕಂತಹ ಈ ಒತ್ತಡ ಏನು ಇದರ ಉದ್ದವನ್ನ ಎತ್ತರವನ್ನ ಅವಲಂಬಿಸಿದೆ ಅಂತೇಳಿ. ಇದಕ್ಕೊಂದು example. See next activity seven point nine ನೋಡಿ, ಇನ್ನೊಂದು ಎಕ್ಸಾಂಪಲ್ನ ಕೊಟ್ಟಿದ್ದಾರೆ. Take a plastic bottle, ಒಂದು ಪ್ಲಾಸ್ಟಿಕ್ ಬಾಟಲನ್ನು ತೆಗೆದುಕೊಳ್ಳಿ. You can take a discarded water or soft drinks bottle. ನೀವು ಈಗ ಕೂಲ್ ಡ್ರಿಂಕ್ಸ್ ಅಥವಾ ವಾಟರ್ ಬಾಟಲ್ ಇರುತ್ತಲ್ಲ, ಈ ರೀತಿ ಇರ್ತಕ್ಕಂತಹ ಒಂದು ವಾಟರ್ ಬಾಟಲ್ನ ತಗೋಬೇಕು. Fix a cylindrical glass tube a few centimeter long near its bottom as shown in figure seven point fifteen. ಈ ಬಾಟಲ್ನ ತಳಭಾಗ, ಬಾಟಮ್ ಕೆಳಭಾಗದಿಂದ ಸ್ವಲ್ಪ ಮೇಲಕ್ಕೆ ಒಂದು ಕಡಿಮೆ ಸೆಂಟಿಮೀಟರ್ ಇರ್ತಕ್ಕಂತಹ ಒಂದು ಪೈಪ್ ಅಥವಾ ಗಾಜಿನ ಕೊಳವೆಯನ್ನ, ಸಿಲಿಂಡರ್ ಆಕಾರದ ಈ ರೀತಿ ಗಾಜಿನ ಪೈಪನ್ನು ಅದಕ್ಕೆ ಫಿಕ್ಸ್ ಮಾಡಬೇಕು. ಹೇಗೆ, ಯಾವ ರೀತಿ ಫಿಕ್ಸ್ ಮಾಡೋದು? You can do so by slightly heating one end of the glass tube and then quickly inserting it near the bottom of the bottle. ಈಗ ನೀವು ಪ್ಲಾಸ್ಟಿಕ್ ಬಾಟಲ್, ನೀರು ಕುಡಿಯೋ ಬಾಟಲ್ನ ತಗೊಂಡು ಅದಕ್ಕೊಂದು ಪ್ಲಾಸ್ಟಿಕ್ ಕೊಳವೆ ಪೈಪನ್ನು ತೆಗೆದುಕೊಂಡು ಅದನ್ನು ಒಂದು ತುದಿಯನ್ನು ಇದನ್ನು ಬೆಂಕಿಯಿಂದ ಬಿಸಿ ಮಾಡಿದ್ರೆ ಏನಾಗುತ್ತೆ, ಜಿನ್ಗೋಗುತ್ತೆ ಅಲ್ವಾ? ಅದನ್ನು ಇದಕ್ಕೆ ಇನ್ಸರ್ಟ್ ಮಾಡಬೇಕಂತೆ. ನಿಧಾನವಾಗಿ ಸ್ವಲ್ಪ ಬಿಸಿ ಮಾಡಿ ಇದರೊಳಗೆ ಅದಕ್ಕೆ ಟಚ್ ಮಾಡಿದ್ರೆ ಇದ್ರೊಳಗೆ ಇದು ಅಂಟ್ಕೊಳ್ಳುತ್ತೆ. ಅರ್ಥ ಆಯ್ತಾ? ಇನ್ನೊಂದು ತುದಿ ಏನು ಮಾಡಬೇಕು? Make sure that the water does not leak from the joint. ನೀರು ಬೇರೆ ಇರುತ್ತಲ್ಲ ಈ ವಾಟರ್ ಬಾಟಲ್ ಒಳಗೆ, ಈ ಪೈಪನ್ನ ಇದ್ರೊಳಗೆ ಫಿಕ್ಸ್ ಮಾಡಿರ್ತೀರ, ನೀರು ಲೀಕ್ ಆಗ್ತಿದ್ಯಾ ಇಲ್ವಾ, ಒಳ ಹೊರ ಭಾಗಕ್ಕೆ ನೀರು ಚೆಲ್ತಿದ್ಯಾ, ಸೋರೋಗ್ತಿದ್ಯಾ ಇಲ್ವಾ ಅಂತ ಒಂದ್ಸಲ ಗಮನಿಸ್ಕೋಬೇಕು. In case leakaging water, if there is any leakage, seal it with molten wax. ಒಂದು ಮೇಣ ಜಿನಿಗೋಗಿರುತ್ತಲ್ಲ, ಇನ್ನೂ ಸ್ವಲ್ಪ ಬಿಸಿ ಮಾಡಿದ್ರೆ ಅದೇ ಕರಗುತ್ತೆ. ಆ ಮೇಣದ ಸಹಾಯದಿಂದ ಅಥವಾ ಮೇಣವನ್ನು ಅದಕ್ಕೆ ಎಲ್ಲಿ ನೀರು ಸೋರಿಕೆ ಆಗ್ತಿರುತ್ತೆ ಅಲ್ಲಿಗೆ ಸ್ವಲ್ಪ ಅಪ್ಲೈ ಮಾಡಬೇಕು, ನೀರೇನಾದರೂ ಬಾಟಲ್ ಹೊರಗೆ ಸೋರ್ತಾ ಇದ್ರೆ. And then cover the mouth of the glass tube with thin rubber sheet as you did in activity seven point eight. ಹಾಗೆ ಮತ್ತೊಂದು ತುದಿ ಇದೆಯಲ್ಲ, ಈ ಸಿಲಿಂಡರ್ ಆಕಾರದ ಈ ಕೊಳವೆ ಮತ್ತೊಂದು ತುದಿ, ಈ ಭಾಗಕ್ಕೇನು ಫಸ್ಟ್ ಆಕ್ಟಿವಿಟಿಲಿ ಹೇಗೆ ರಬ್ಬರ್ ಶೀಟು ಅಥವಾ ಬಲೂನನ್ನು ಫಿಕ್ಸ್ ಮಾಡಿದ್ರೋ ಈ ಕೊಳವೆಗೂ ಹಾಗೆ ರಬ್ಬರ್ ಶೀಟ್ ಬಲೂನನ್ನು ಫಿಕ್ಸ್ ಮಾಡಬೇಕು ಅದರ ತುದಿಗೆ. Now fill the bottle up to half with water. ಈಗ ಆ ಬಾಟಲ್ಗೆ ಅರ್ಧದಷ್ಟು ನೀರನ್ನು ತುಂಬಿಡಿ. What do you observe? ಏನನ್ನು ಗಮನಿಸ್ಬೇಕು ನೀವು? Why does the rubber sheet fixed to the glass tube bulge this time?
ಇಲ್ಲಿ ಫಿಕ್ಸ್ ಮಾಡಿರ್ತೀರಲ್ಲ ಬಾಟಲ್ನ ಕೆಳಭಾಗದಲ್ಲಿ, ಬಾಟಮ್ ಆಫ್ the bottle ತಳಭಾಗದಲ್ಲಿ ಫಿಕ್ಸ್ ಮಾಡಿರ್ತಕ್ಕಂತಹ ಈ ರಬ್ಬರ್ ಶೀಟು ಯಾಕೆ ಉಬ್ಕೊಳ್ಳುತ್ತೆ ನೀರು ಹಾಕಿದ ತಕ್ಷಣ ಅಂತೇಳಿ ಪ್ರಶ್ನೆ ಕೇಳ್ತಿದ್ದಾರೆ. Pour some water in the bottle, ಮತ್ತೆ ಇನ್ನಷ್ಟು ನೀರನ್ನು ಇದಕ್ಕೆ ವಾಟರ್ ಬಾಟಲ್ಗೆ ಆ್ಯಡ್ ಮಾಡಿ. Is there any change in the bulge of the rubber sheet? ಆ ಕೆಳಭಾಗದಲ್ಲಿರ್ತಕ್ಕಂತಹ ಈ ರಬ್ಬರ್ ಶೀಟ್ ಬಲೂನಿನಲ್ಲಿ ಏನಾದರೂ ವ್ಯತ್ಯಾಸ, ಬದಲಾವಣೆ ಉಂಟಾಗುತ್ತಾ? A liquid exert pressure on the walls of the container. ಈ ಒಂದು ಎಕ್ಸ್ಪೆರಿಮೆಂಟಿಂದ ಏನು ಗೊತ್ತಾಗುತ್ತೆ ನಮಗೆ? ದ್ರವವು ಪಾತ್ರೆಯ ಗೋಡೆಗಳ ಮೇಲೆ ಒತ್ತಡವನ್ನು ಬೀರುತ್ತೆ. ಈಗ ದ್ರವ ಅಂದರೆ ಈಗ ವಾಟರ್ ಬಾಟಲ್, ಇದರ ಗೋಡೆ ಅಂದ್ರೆ ಏನು? ಇನ್ಸೈಡ್ ಸರ್ಫೇಸ್, ಇದು ವಾಲ್, ಇದ್ರ ಮೇಲೆ ಒತ್ತಡ ಆಗ್ತಿದೆ. ಇದ್ರ ಮೇಲೆ ಒತ್ತಡ ಹಾಕೋದ್ರಿಂದ ಏನು, ಈ ನೀರು ಇಲ್ಲಿಗೆ ಬರುತ್ತೆ. ನೀರು ಇಲ್ಲಿಗೆ ಬರೋದ್ರಿಂದ ಬಲೂನು ಆಟೋಮೆಟಿಕ್ ಆಗಿ ಉಬ್ಕೊಳ್ಳುತ್ತೆ. ಈ ಬಾಟಲ್ನ ಒಳಗೋಡೆಯಲ್ಲಿ ಏನಾಗ್ತಿದೆ? ಪ್ರೆಷರ್, ಒತ್ತಡ ಉಂಟಾಗ್ತಿದೆ. ಈ ಬಾಟಲ್ನ ಒಳಗೋಡೆಯಲ್ಲೂ ಪ್ರೆಷರ್ ಉಂಟಾಗ್ತಿರೋದ್ರಿಂದ ಈ ಒತ್ತಡದಿಂದ ಇಲ್ಲಿ ನಾವು ಪೈಪನ್ನ ಲಿಂಕ್ ಮಾಡಿದೀವಿ ಅಲ್ವಾ, ಈ ಪ್ರೆಷರ್ ತಡ್ಕೊಳಕ್ಕಾಗದೆ ಇಲ್ಲಿಂದ ಇಲ್ಲಿಗೆ ವಾಟರ್ ಬರುತ್ತೆ. ಆ ವಾಟರ್ ಇಲ್ಲಿಗೆ ಬಂದ ತಕ್ಷಣ ಇಲ್ಲಿಗೆ ಸ್ಟಾಪ್ ಆಗುತ್ತೆ, ಇಲ್ಲಿ ಟೈಟ್ ಮಾಡಿರ್ತೀವಲ್ಲ, ಆಗ ಏನಾಗುತ್ತೆ, ಆ ಬಲೂನು ಆಟೋಮೆಟಿಕ್ ಆಗಿ ಉಬ್ಕೊಳ್ಳುತ್ತೆ. ಅಂದ್ರೆ ಯಾವುದೇ ಒಂದು ಪಾತ್ರೆಯ ಒಳಗೋಡೆ ಮೇಲೆ ದ್ರವ ದ್ರವ ವಸ್ತುವು ಕೂಡ ಏನಾಗುತ್ತೆ, ಒತ್ತಡವನ್ನ ಉಂಟು ಮಾಡುತ್ತೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್. ಅರ್ಥ ಆಗ್ತಿದ್ಯಾ? Note that the rubber sheet has been fixed on the side of the container, not at the bottom. ಆ ಫಸ್ಟ್ ಎಕ್ಸ್ಪೆರಿಮೆಂಟಲ್ಲಿ ಏನು, ಒಂದು ಕೊಳವೆ ಅಂತ ಅಂದ್ರೆ ಅದರ ಕೆಳಭಾಗಕ್ಕೆ ತೀರಾ ಬಾಟಮ್ಗೆ ರಬ್ಬರ್ ಶೀಟನ್ನು ಫಿಕ್ಸ್ ಮಾಡಿದ್ವಿ ಅಲ್ವಾ. ಇಲ್ಲಿ ಆ ರೀತಿ ಈ ಒಂದು ಎಕ್ಸ್ಪೆರಿಮೆಂಟಲ್ಲಿ ಅಬ್ಸರ್ವ್ ಮಾಡಿ ನಾವು ರಬ್ಬರ್ ಶೀಟ್ ಬಲೂನನ್ನು ಅದರ ಬಾಟಮ್ ತಳಭಾಗಕ್ಕೆ ಫಿಕ್ಸ್ ಮಾಡಿಲ್ಲ, one side container of the one side, ಒಂದು ಬದಿಗೆ, ಬಾಟಲಿನ ಒಂದು ಬದಿಗೆ ಈ ಒಂದು ಬಲೂನನ್ನು ಫಿಕ್ಸ್ ಮಾಡಿದೀವಿ. Does the bulging of the rubber sheet in this case indicate that water exert pressure on the sides of the container as well? First experiment ಇಂದ ಏನು ಗೊತ್ತಾಯ್ತು, ನಾವು ಕೆಳಭಾಗಕ್ಕೆ ಫಿಕ್ಸ್ ಮಾಡಿದ್ರೆ ಮಾತ್ರ ರಬ್ಬರ್ ಶೀಟ್ ಉತ್ಕೊಳ್ಳುತ್ತೆ, ಮೇಲೆ ನೀರು ಹಾಕ್ತಿರ್ತೀವಿ ಅದಕ್ಕೆ ಕೆಳಭಾಗಕ್ಕೆ ಒತ್ತಡ ಉಂಟಾಗಿ ಇದು ಬಲ್ಜ್ ಆಗುತ್ತೆ ಅಂತ ತಿಳ್ಕೊಂಡಿದ್ವಿ. ಆದರೆ ಈ ಎಕ್ಸ್ಪೆರಿಮೆಂಟ್ ಇಂದ ಏನು ಗೊತ್ತಾಯ್ತು, ಈ ಒಂದು ಒತ್ತಡ ಅನ್ನೋದು ದ್ರವರೂಪದಲ್ಲೂ ಸಹ ಸೈಡ್ ಅಂದ್ರೆ bulging of the rubber sheet in in this case, ಈ ಒಂದು ಎಕ್ಸ್ಪೆರಿಮೆಂಟಲ್ಲಿ ರಬ್ಬರ್ ಬಲೂನ್ ಊದ್ಕೊಂಡಿರೋದು ಹೇಗೆ, that water exert pressure on the sides of the container, ಬ ಬದಿಗಳಲ್ಲಿ ಅಂದರೆ ಸೈಡ್ಸ್ ಅಕ್ಕಪಕ್ಕದಲ್ಲೂ ಸಹ ದ್ರವ ವಸ್ತುವು ಒತ್ತಡವನ್ನು ಉಂಟು ಮಾಡುತ್ತೆ. ಯಾವ ಯಾವ ರೀತಿ ಆ ಒಂದು ಪಾತ್ರೆಯ ಒಳಭಾಗದಲ್ಲಿರ್ತಕ್ಕಂಥ ಈ ಸರ್ಫೇಸ್ ಆಫ್ the wall, ಒಳಭಾಗದ ಗೋಡೆಗಳಲ್ಲಿ, ಒಳಭಾ ಈ ಬಾಟಲ್ಗೆ ಇದೇ ಗೋಡೆ ಥರ ಅಲ್ವಾ, ಈ ಒಂದು ಸೈಡ್ಸಲ್ಲಿ ಈ ಕಡೆ ಇನ್ ಕೇಸ್ ಈ ಸೈಡು ಓಪನ್ ಮಾಡಿದ್ವಿ ಅಂದ್ಕೊಳ್ಳಿ, ಈ ಕಡೆ ಬಲೂನ್ ಊದ್ಕೊಳ್ಳುತ್ತೆ. ಅಂದರೆ ಈ ಬಾಟಲ್ನ ಒಳಗೋಡೆಯಲ್ಲಿ, ಅರ್ಥ ಆಗ್ತಿದೆಯಾ? ಈ ಒಳಗೋಡೆಯಲ್ಲಿ ಬಾಟಲ್ನ ಒಳಭಾಗದ ಸರ್ಫೇಸ್ ಇದೆಯಲ್ಲ ವಾಲ್, ಈ ಒಳಗೋಡೆಯಲ್ಲಿ ದ್ರವ ವಸ್ತು ಅಂದರೆ ನೀರೇನಾಗ್ತಿದೆ, ಒತ್ತಡವನ್ನು ಉಂಟು ಮಾಡ್ತಿದೆ. Exert pressure on the side of the container as well. Let us investigate further. ಹಾಗಾದರೆ ಇನ್ನೂ ಒಂದಷ್ಟು ಎಕ್ಸ್ಪೆರಿಮೆಂಟ್ನ ಮಾಡಿ. ಫಸ್ಟ್ ಎಕ್ಸ್ಪೆರಿಮೆಂಟಿಂದ ಏನು ತಿಳ್ಕೊಂಡ್ವಿ? ಕೆಳಭಾಗಕ್ಕೆ ಬಲೂನನ್ನು ಫಿಕ್ಸ್ ಮಾಡಿದ್ರೆ ಮೇಲ್ಭಾಗಕ್ಕೆ ನೀರು ಸುರಿದ್ರೆ ಕೆಳಭಾಗದಲ್ಲಿ ಪ್ರೆಷರ್ ಉಂಟಾಗುತ್ತೆ, ಹಾಗಾಗಿ ಆ ರಬ್ಬರ್ ಶೀಟು ಉದ್ಕೊಳ್ಳುತ್ತೆ, ಉಬ್ಕೊಳ್ಳುತ್ತೆ ಅಂತ ತಿಳ್ಕೊಂಡಿದ್ವಿ. ಎರಡನೇ ಎಕ್ಸ್ಪೆರಿಮೆಂಟಲ್ಲಿ ಸೈಡ್ ಸೈಡ್ ವೈಸು ದ್ರವ ವಸ್ತುಗಳು ಒತ್ತಡವನ್ನು ತ ಉಂಟು ಮಾಡುತ್ತಾ ಅಂತ, ಅದು ಫಿ ಕರೆಕ್ಟ್ ಆಯಿತು, ಸಕ್ಸಸ್ ಆಯಿತು ಬ ಎಡಬದಿ ಅಥವಾ ಬಲಬದಿಯಲ್ಲಿ. ಹಾಗಾದರೆ ಈಗ ಬೇರೆ ಇನ್ನೊಂದು ಎಕ್ಸ್ಪೆರಿಮೆಂಟನ್ನು ಟ್ರೈ ಮಾಡೋಣ ಅಂತ. As like seven point ten ನೋಡಿ. Take a empty plastic bottle or a cylindrical container. You can take a used tin can or a used plastic bottle. ಇಲ್ಲ ಇಲ್ಲಿ ಚಿತ್ರದಲ್ಲಿ ತೋರಿಸಿರೋ ಹಾಗೆ ಒಂದು ಟಿನ್ ತಗೊಳ್ಳಿ ಅಥವಾ ಒಂದು ವಾಟರ್ ಬಾಟಲ್ ಇರುತ್ತಲ್ಲ, ಅಥವಾ ಈ ರೀತಿಯಾದ ಪ್ಲಾಸ್ಟಿಕ್ ಬಾಟಲನ್ನು ತೆಗೆದುಕೊಳ್ಳಿ. Drill four holes all around near the bottom of the bottle. ಇಲ್ಲಿ ಏನು ಡ್ರಿಲ್ ಅಂದರೆ ಸುತ್ತ ಒಂದೊಂದು ಹೋಲನ್ನು ಮಾಡಬೇಕು. ಇಲ್ಲಿ ಚಿತ್ರದಲ್ಲಿ ಕೊಟ್ಟಿದಾರಲ್ಲ, ಇಲ್ಲೊಂದು ಹೋಲು, ಇಲ್ಲೊಂದು ಹೋಲು, ಆ ಭಾಗದಲ್ಲಿ ಕಾಣ್ತಾ ಇಲ್ಲ, ಆ ಕಡೆ ಒಂದು ಮಾಡಿರ್ತಾರೆ. ಈ ರೀತಿ ನಾಲ್ಕು ಹೋಲ್ಗಳನ್ನು ಮಾಡಬೇಕು ಆ ಬಾಟಲ್ಗೆ, ಕೆಳಭಾಗದಿಂದ ಸ್ವಲ್ಪ ಮೇಲೆ. Make sure that the holes are at the same height from the bottom. ಎಲ್ಲವೂ ಸಹ ಏನು ಸಮ ದೂರದಲ್ಲಿರ್ತಕ್ಕಂಥ, ಸಮ ಎತ್ತರದಲ್ಲಿ ಇರುವಂತಹ ನಾಲ್ಕು ಹೋಲ್ಗಳನ್ನು ಒಂದೇ ಎತ್ತರದಲ್ಲಿ ಹೋಲ್ಗಳನ್ನು ಮಾಡಬೇಕು, ಕೆಳಭಾಗದಿಂದ ಸ್ವಲ್ಪ ಮೇಲಕ್ಕೆ. Now fill the bottle with water. What do you observe? ಈ ಹೋಲ್ ಮಾಡಿದ್ಮೇಲೆ ಮೇಲಿನಿಂದ ಏನು ಈ ಬಾಟಲ್ಗೆ ನೀರನ್ನು ಹಾಕಿ, ಏನನ್ನು ನೋಡ್ತೀರಾ ನೋಡಿ. ಈ ಆಟೋಮೆಟಿಕ್ಕಾಗಿ ನಾವು ನೀರನ್ನು ವಾಟರ್ ಬಾಟಲ್ ಒಳಗೆ ಹಾಕ್ತಿದ್ದಾಗೆ ಈ ಒಳಗೋಡೆಗಳಲ್ಲಿ ಪ್ರೆಷರ್ ಉಂಟಾಗುತ್ತೆ, ಒತ್ತಡ ಉಂಟಾಗುತ್ತೆ. ಇಲ್ಲಿ ಒತ್ತಡ ಉಂಟಾಗ್ತಿದ್ದಾಗ ಇಲ್ಲಿ ಎಲ್ಲಿ ಹೋಲ್ಸ್ ಇರುತ್ತೆ ಆಟೋಮೆಟಿಕ್ಕಾಗಿ ಎಲ್ಲ ನೀರುಗಳು ಈ ರೀತಿ ಹೊರಭಾಗಕ್ಕೆ ಬರುತ್ತೆ, ಕಾರಂಜಿ ಥರ. ಅರ್ಥ ಆಗ್ತಿದೆಯಾ? Now fill the bottle with water. What do you observe? Do the different streams of the water coming out of the holes fall at the same distance from the bottle? What does this indicate? ಹಾಗಾದ್ರೆ ಈ ಒಂದು ಎಕ್ಸ್ಪೆರಿಮೆಂಟಿಂದ ಏನು ಗೊತ್ತಾಯ್ತು ನಮಗೆ? ಆ ಹೋಲ್ಸ್ ಇದೆಯಲ್ಲ, ರಂಧ್ರಗಳಿಂದ ಹೊರಬರ್ತಕ್ಕಂತಹ ನೀರಿನ ವಿವಿಧ ಧಾರೆಗಳು ಅಂದರೆ ಚಿಮ್ತಿದೆಯಲ್ಲ ನೀರು ಬಾಟಲಿಂದ ಒಂದೇ ದೂರದಲ್ಲಿ ಬೀಳ್ತಿವೆಯೇ, ಒಂದೇ ದೂರದಲ್ಲಿ ಸೇಮ್ ಡಿಸ್ಟೆನ್ಸಲ್ಲಿ, ಅಂದರೆ ನಾಲ್ಕನ್ನು ಒಂದೇ ಎತ್ತರದಲ್ಲಿ ಹೋಲ್ ಮಾಡಿದ್ದೀವಿ, ಒಂದೇ ಸೈಜ್, ಒಂದೇ ಇದರಲ್ಲಿ. ಹಾಗಾದರೆ ಅದರಿಂದ ಹೊರ ಚಿಮ್ತಿರ್ತಕ್ಕಂಥ ನೀರು ಸಹ ಅಷ್ಟೇ. ಒಂದು ಏನಾದ್ರು ತುಂಬ ಜೋರಾಗಿ ಈ ಕಡೆಗೆ ಬೀಳ್ತಾ ಇದೆಯೋ ಒಂದು ಹೋಲಿಂದ, ಅಥವಾ ಒಂದು ಹೋಲು ಬರೀ ಚಿಕ್ಕದಾಗಿ ಇಲ್ಲಿಗೆ ಬೀಳ್ತಾ ಇದೆಯೋ, ಅಥವಾ ಇನ್ನೊಂದು ಹೋಲು ತುಂಬ ದೂರಕ್ಕೆ ಚಿಮ್ತಾ ಇದೆಯೋ ಅಬ್ಸರ್ವ್ ಮಾಡಿ. ಏನಿಲ್ಲ, ಯಾಕಂದರೆ ಸಮ ಪ್ರಮಾಣದಲ್ಲಿ ಸಮವಾದ ಎತ್ತರದಲ್ಲಿ ಹೈಟಲ್ಲಿ ನಾಲ್ಕನ್ನು ಬಾಟಲ್ನ ಸ್ವಲ್ಪ ತಳ ಮೇಲ್ಭಾಗದಲ್ಲಿ ಏನು ಸಮ ಪ್ರಮಾಣದಲ್ಲಿ ಹೋಲ್ಸನ್ನು ಮಾಡಿರ್ತೀವಿ. ಹಾಗಾಗಿ ಆ ಮಾಡಿರ್ತಕ್ಕಂಥ ಎಲ್ಲ ರಂಧ್ರಗಳಿಂದಲೂ ಚಿ ಬರ್ತಕ್ಕಂತಹ ನೀರೇನಾಗಿರುತ್ತೆ, ಒಂದೇ ದೂರದಲ್ಲಿ ಚಲಿಸ್ತಿರುತ್ತೆ. ಅರ್ಥ ಆಯ್ತಾ? ಡಸ್ ಈ ಚಿತ್ರದಲ್ಲಿ ನೋಡಿ, liquid exert a equal pressure at the same depth. ಅಂದ್ರೇನು, ದ್ರವಗಳು ಒಂದು ಆಳದಲ್ಲಿ ಸಮಾನ ಒತ್ತಡವನ್ನು ಬೀರುತ್ತಂತೆ. ಅಂದರೆ ಒಂದೇ ಸಮಾನವಾದಂತಹ ಈ ಹೋಲ್ಸ್ ಮಾಡಿದಾಗ ಒಂದೇ ಸಲ ಒಂದೇ ಥರನಾದ ಒತ್ತಡ ಇರುತ್ತೆ. ಒಂದಕ್ಕೆ ಒಂದು ಹೋಲಲ್ಲಿ ತುಂಬ ಜೋರಾಗಿ ಫೋರ್ಸ್ ಆಗಿ ನೀರು ಬರೋದು, ಒಂದು ಹೋಲಲ್ಲಿ ತುಂಬ ಕಡಿಮೆ ಬರೋದು ಆಗಲ್ಲ. ಲಿಕ್ವಿಡ್ ಎಕ್ಸರ್ಟ್ ಈಕ್ವಲ್ ಸಮ ಪ್ರಮಾಣದ ಒತ್ತಡವನ್ನು ಉಂಟು ಮಾಡುತ್ತೆ. ಹೇಗೆ? ಒಂದು ಆಳದಲ್ಲಿ ಸಮಾನವಾದ ಒತ್ತಡವನ್ನು ಬೀರುತ್ತದೆ. ಅರ್ಥ ಆಯ್ತಾ? ಈ ಮೂರು ಎಕ್ಸ್ಪೆರಿಮೆಂಟಿಂದ ಏನು ಅರ್ಥ ಆಯ್ತು ನಮಗೆ? Can you now say that liquid exert pressure on the walls of the container? ಅಂದರೆ ದ್ರವ, ಈಗ ದ್ರವಗಳು ಸಹ ಏನು ಒತ್ತಡವನ್ನು ಉಂಟು ಮಾಡುತ್ತೆ. ಹೇಗೆ? ಈ ದ್ರವಗಳು ಗೋಡೆಗಳ ಮೇಲೆ ಒತ್ತಡ ಬೀರೋದ್ರಿಂದ, ಆ ಒಂದು ಕಂಟೈನರ್ ಇರುತ್ತಲ್ಲ, ಅದು ಪಾತ್ರೆ ಯಾವುದಿರುತ್ತೆ ಅದು ಒಳಗೋಡೆಯಲ್ಲಿ ಒತ್ತಡ ಉಂಟಾಗೋದ್ರಿಂದ ದ್ರವ ವಸ್ತುಗಳು ಸಹ ಒತ್ತಡವನ್ನು ಉಂಟು ಮಾಡುತ್ತೆ ಅನ್ನೋದು ಇದರಿಂದ ಅರ್ಥ ಆಗುತ್ತೆ. Do gases also exert pressure? ಹಾಗಾದರೆ ಅನಿಲವೂ ಸಹ ಇದೇ ರೀತಿ ಒತ್ತಡವನ್ನು ಉಂಟು ಮಾಡುತ್ತಾ? Do they also exert pressure on the walls of their container? Let us find out. ಹಾಗಾದರೆ ಅನಿಲವೂ ಸಹ ಪಾತ್ರೆಗಳ ಗೋಡೆ ಮೇಲೆ ಒತ್ತಡ ಬೀರಬಲ್ಲದೆ, ಅದನ್ನು ಕಂಡುಹಿಡಿಯ. ಅದಾಯ್ತಾ? ಇದೊಂಚೂರು ಬಾಕ್ಸ್ ನೋಡ್ಬಿಡೋಣ. ಇಷ್ಟಿರಲಿ. ನೆಕ್ಸ್ಟ್ ಕ್ಲಾಸಲ್ಲಿ I have seen a foun ಇದನ್ನು ನೋಡಿ. I have seen a fountains of water coming out of the leakaging joints or holes in pipes supplying water. Is it not due to the pressure exerted by the water on the walls of the pipe? ಗೋಡೆಗಳ ಮೇಲೆ ನಾವು ಫೌಂಟೈನ್ಗಳನ್ನ ನೋಡಿರ್ತೀವಿ, ನೀರಿನ ಕಾರಂಜಿಗಳ ಮೇಲೆ. ಅಲ್ಲಿ ಯಾವ ರೀತಿ ಒತ್ತಡ ಅಂದರೆ ಪೈಪ್ನ ಒಳಗೋಡೆಗಳಲ್ಲಿ, ಈ ಕಾರಂಜಿ ಪೈಪ್ಗಳು ಅಳವಡಿಸ್ತಿರ್ತಲ್ಲ, ಈ ಒಳಗೋಡೆಗಳಲ್ಲಿ ಒತ್ತಡ ಉಂಟಾಗ್ತಿರುತ್ತೆ. ಹಾಗಾಗಿ ಹೆಚ್ಚು ಫೋರ್ಸಾಗಿ ನೀರು ಬಂದಷ್ಟು ಅದು ಚಿಮ್ಮುತ್ತೆ. ಅರ್ಥ ಆಯ್ತಾ? ಇಲ್ಲೂ ಸಹ ಏನು ದ್ರವ ವಸ್ತುಗಳು, ದ್ರವವು ನೀರು, ಅದು ಯಾವುದೇ ದ್ರವರೂಪದ ವಸ್ತುಗಳು ಸಹ ಅವುಗಳ ಒಳಗೋಡೆಗಳ ಮೇಲೆ ಒತ್ತಡವನ್ನು ಉಂಟು ಮಾಡೋದ್ರಿಂದ ಅವುಗಳು ಕಾರಂಜಿ ರೂಪದಲ್ಲಿ, ಚಿಮ್ಮುವಂತಹ ರೂಪದಲ್ಲಿ ನಮಗೆ ಕಂಡುಬರುತ್ತೆ. ಅರ್ಥ ಆಗ್ತಿದೆಯಾ? ಓಕೆ, ಇಷ್ಟಿರಲಿ. ನೆಕ್ಸ್ಟ್ ಕ್ಲಾಸಲ್ಲಿ ಇದನ್ನು ಕಂಟಿನ್ಯೂ ಮಾಡೋಣ. ಅದು ಗ್ಯಾಸಸ್ದು ಬರುತ್ತೆ. ಓಕೆ my dear student, ಏನಾದ್ರು ಡೌಟ್ಸ್ ಇತ್ತು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿ. ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ ಏನಿಲ್ಲ. Give two or three your own examples for pressure exert by liquid.
ದ್ರವರೂಪದ ವಸ್ತುಗಳು ಒತ್ತಡವನ್ನು ಉಂಟು ಮಾಡುತ್ತೆ ಅನ್ನೋದಕ್ಕೆ ನಿಮಗೆ ಗೊತ್ತಿರ್ತಕ್ಕಂತಹ ಯಾವುದಾದ್ರೂ ಎರಡು ಉದಾಹರಣೆಗಳನ್ನ ಬರಿಬೇಕು. ಇಲ್ಲಿ ಟೆಕ್ಸ್ಟ್ ಬುಕ್ಕಲ್ಲಿ ಇರ್ತಕ್ಕಂತಹ ಎರಡು ತ್ರೀ ಆ್ಯಕ್ಟಿವಿಟೀಸಲ್ಲಿ ಎರಡು ಅದನ್ನು ಶಾರ್ಟಾಗಿ ಬರೆದ್ರೂ ಆಗುತ್ತೆ, ಅಥವಾ ನೀವು ಬೇರೆದು ಈಗ ನಿಮಗೆ ಗೊತ್ತಿರ್ತಕ್ಕಂಥ ನೀವೇ ಏನಾದರೂ ಎಷ್ಟೊಂದು ನಿಮ್ಮ ಡೈಲಿ ಲೈಫಲ್ಲಿ ಈ ಥರ ಎಕ್ಸ್ಪೆರಿಮೆಂಟ್ಸ್ನ ಮಾಡಿರ್ತೀರ ಆಟ ಆಡೋದಕ್ಕೋಸ್ಕರನೇ. ಆ ರೀತಿ ಮಡಿಕೆಯಿಂದ ನೀರು ಹೇಗೆ ಹೊರ ಬರುತ್ತೆ ಅಂತನೋ, ಅಥವಾ ಗಾಜಿನ ಬಾಟಲಿಯಿಂದನೋ, ಅಥವಾ ಬೇರೆ ಪಾತ್ರೆಯನ್ನು ತೂತು ಮಾಡಿದ್ರೆ ಅದರಿಂದ ಹೇಗೆ ನೀರು ಹೊರ ಬರುತ್ತೆ ಅಂತನೋ, ಈ ರೀತಿ ಕೆಲವೊಂದು ನಿಮಗೆ ಗೊತ್ತಿರ್ತಕ್ಕಂಥ ಇನ್ನೂ ಹೆಚ್ಚು ಎಕ್ಸಾಂಪಲ್ಸ್ಗಳನ್ನ ನೀವು ಇದಕ್ಕೆ ಕೊಡ್ಬೋದು. ಅರ್ಥ ಆಯ್ತಾ? ಓಕೆ ಮಾಡಿ ಸ್ಟೂಡೆಂಟ್, ಟೆಕ್ಸ್ಟ್ ಬುಕ್ನ ಟೂ ಆರ್ ತ್ರೀ ಟೈಮ್ಸ್ ಓದಿ ಅರ್ಥ ಆಗುತ್ತೆ. ಆಮೇಲೆ ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಓಕೆ, thank you. ಇಷ್ಟಿರಲಿ. ಇದು ಕಂಟಿನ್ಯೂಸ್ ವೀಡಿಯೋಸ್ಗೆ ಪ್ಲೇಲಿಸ್ಟ್ ಚೆಕ್ ಮಾಡ್ಕೊಳ್ಳಿ. ಏನಾದ್ರು ಡೌಟ್ಸ್ ಇತ್ತು ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿ. ಓಕೆನಾ? Okay, thank you.